ನಾವು ಹೇಗೆ ಆಗಿದೆ ಅಂತ ಹೇಳಿದ್ರೆ, ಇವತ್ತು ತುಂಬ ಕೆಮಿಕಲ್ ಹಾಕಿ ತರಕಾರಿಗಳನ್ನು ಮಾಡೋದು, ಉಳಿದ ತರಕಾರಿಗಳ ನ್ಯಾಚುರಲ್ ಆಗಿ ಮನೆಯಲ್ಲಿ ಇಟ್ಟಾಗನೂ ಕೂಡ ಹಳದಿ ಕಲರ್ ಬರ್ತದೆ. ಚಳಿ ಇದ್ದಾಗಿದ್ದು ಹಳದಿ ಕಲರ್ ಬರ್ತದೆ, ಚಳಿ ಇಲ್ಲದಿದ್ರೆ ಇದು ಪಚ್ಚ ಕಲರ್ ಬರ್ತದೆ. ಮುಂದಿನ ವಾರಕ್ಕೆ ಈ ಪಾಡವನ್ನು ತೆಗೆದಾಗ ಅದು ಖಾಲಿ ಆಗ್ತದೆ ಹಣ್ಣು, ಒಟ್ಟಿಗೆ ಹಣ್ಣು ಆಗ್ತದೆ ಅಂತಿಲ್ಲ. ಎರಡನೇ ಪಾಡ ತೆಗೆದು ಬೇಸತ್ತು ಹೋಗಿದ್ದಾರೆ ಇದನ್ನು ರೈತರು, ಇದನ್ನು ಬೆಳೆದು ಬೆಳೆದು, ಯಾಕಂದ್ರೆ ಇದಕ್ಕೆ ರೇಟ್ ಸಿಗುವುದಿಲ್ಲ ಅಂತೇಳಿ. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ತೋಟದಲ್ಲಿದ್ದೇನೆ. ಒಂದು ಬಾಳೆ ಬಗ್ಗೆ ಒಂದು ವಿಶೇಷವಾಗಿರುವಂಥ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ನಿಮ್ಮ ಎದುರುಗಡೆ ಬಂದಿದ್ದೇನೆ. ಈಗ ಬಾಳೆ ತುಂಬ ವೆರೈಟಿಗಳು ನೀವೆಲ್ಲರೂ ನೋಡ್ತಿದ್ದೀವಿ. ಅದರಲ್ಲಿ ಒಂದು ವೆರೈಟಿ ಇದು G9 ಅಂತೇಳಿ. ಇದು ನಮ್ಮ ತೋಟದಲ್ಲಿ ಸಾವಯವ ರೀತಿಯಲ್ಲಿ ಬೆಳೆದಿರುವಂಥ ಬಾಳೆಕಾಯಿ ಇದು. ಇದರದ್ದು ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮ ಕರಾವಳಿ ಭಾಗದ ತುಂಬ ರೈತರ ದ್ವೇಷ ಇದು. ಇದನ್ನು ತುಂಬ ದ್ವೇಷ ಮಾಡ್ತಾರೆ. ಏನು ರೀಸನ್ ಅಂತ ಹೇಳ್ತಾರೆ, ಇದನ್ನು ಅಂಗಡಿಗೆ ತಗೊಂಡೋಗಿ ಕೊಟ್ಟಾಗ ಅಂಗಡಿಯವರು ಇದಕ್ಕೆ 5 ರೂಪಾಯಿ, 6 ರೂಪಾಯಿ, 8 ರೂಪಾಯಿ, 10 ರೂಪಾಯಿ ಈ ರೀತಿ ಹೇಳ್ತಾರೆ. ಇದಕ್ಕೆ ಹೆಚ್ಚು ರೇಟ್ ಕೊಡಲ್ಲ. ಇದು ಬೇಸತ್ತು ಹೋಗಿದ್ದಾರೆ ಇದನ್ನು ರೈತರು, ಇದನ್ನು ಬೆಳೆದು ಬೆಳೆದು, ಯಾಕಂದ್ರೆ ಇದಕ್ಕೆ ರೇಟ್ ಸಿಗುವುದಿಲ್ಲ ಅಂತೇಳಿ. ಆ ಕಾರಣಕ್ಕೋಸ್ಕರ ಇದನ್ನು ಕಂಡ್ರೆ ತುಂಬ ದ್ವೇಷ. ಯಾಕೆ ಅದಕ್ಕೆ ರೇಟ್ ಕಡಿಮೆ ಅನ್ನುವಂಥದ್ದನ್ನು ನೀವು ಸ್ವಲ್ಪ ಸರ್ಚ್ ಮಾಡಿದಾಗ, ನಾನು ಬಾಳೆಕಾಯಿಯ ವ್ಯಾಪಾರಿಯಾಗಿ ನಿಮಗೆ ಹೇಳ್ತಾ ಇದ್ದೇನೆ, ಇದು ಮತ್ತೆ ಬೇರೆ ಬಾಳೆಗೆ ಒಂದು ವಿಶೇಷವಾಗಿರುವಂಥ ವ್ಯತ್ಯಾಸ ಇದೆ. ಇದು ನ್ಯಾಚುರಲ್ ಆಗಿರುವಂಥದ್ದಲ್ಲ, ಇದನ್ನು G9 ಅಂತೇಳಿ ಸೈಂಟಿಸ್ಟ್ಗಳು ಕಂಡುಹಿಡಿದಿರುವಂತಹ ಒಂದು ತಳಿ ಇದು. ಇದರಲ್ಲಿ ಇದು ಹಣ್ಣಾಗ್ತಿದ್ದಾಗೆ 24 ಗಂಟೆಯಲ್ಲಿ, ಇವತ್ತಿಗೆ ಬೆಳಿಗ್ಗೆ ಹಣ್ಣಾದರೆ ನಾಳೆ ಬೆಳಿಗ್ಗೆ, ನಾಳೆ ಸಂಜೆ ಒಳಗಡೆ ಇದು ಉದುರ್ಲಿಕ್ಕೆ ಶುರು ಆಗ್ತದೆ. ತುಂಡಾಗಿ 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 ಉದುರ್ಲಿಕ್ಕೆ ಶುರು ಆಗುತ್ತೆ. ಒಬ್ಬ ಅಂಗಡಿಯಲ್ಲಿ ಈ ಕೆಮಿಕಲ್ ಇನ್ನೇನೋ ಹಾಕಿ ದೊಡ್ಡ ದೊಡ್ಡದಾಗಿ ಬೆಳೆದಿರ್ತಾರೆ. ನೀವು ತಗೊಂಡಾಗ ಅಂಗಡಿ ಕೊಟ್ಟಾಗ, ಅಂಗಡಿಯಲ್ಲಿ ಅವನು ವ್ಯಾಪಾರ ಮಾಡಲಿಕ್ಕೆ ಅಂತ ಹೇಳಿ ಇದನ್ನು ಇಟ್ಟಾಗ ಇದು ಉದುರಿಯೇ ಹೋಗ್ತದೆ. ಇದು ಹೆಚ್ಚು ನಾವು ವ್ಯಾಪಾರ ಮಾಡಲಿಕ್ಕೆ ಆಗುವುದಿಲ್ಲ ಅಂಗಡಿಯಲ್ಲಿ. ಆ ಕಾರಣಕ್ಕೋಸ್ಕರ ಇದನ್ನು ಭಾರಿ ಕಡಿಮೆ ರೇಟಿಗೆ ಅಂಗಡಿಯವರು ತಗೊಳ್ತಾರೆ, ಎಷ್ಟಾದರೂ ಸೇಲ್ ಆಗಲಿ ಅಂತೇಳಿ. ಆ ಕಾರಣಕ್ಕೋಸ್ಕರ ನೀವು ಹೊರಗಡೆ ಮಾರ್ಕೆಟಲ್ಲಿ ನೀವು ನೋಡಬಹುದು, ಇದೇ ಕಾಯಿ ರೀತಿಯ ಬಾಳೆಹಣ್ಣು ಹಳದಿ ಕಲರ್ ಬರುತ್ತೆ. ಇದು ಹಳದಿ ಕಲರ್ ಹೇಗೆ ಬಂತು ಅಂತೇಳಿ ನಿಮಗೆ ಪ್ರಶ್ನೆ ಬರ್ಬೋದು. ತುಂಬಾ ಜನರಿಗೆ ಇದೊಂದು ಬೇಸಿಕ್ ವಿಷಯ ಗೊತ್ತಿಲ್ಲ. ಹಳದಿ ಕಲರ್ ಬರುವಂತ ಬಾಳೆ ಹಣ್ಣು ಕೂಡ ಇದೆ, ಪಚ್ಚೆ ಪಚ್ಚೆ ಇರುವಂತ ಪಚ್ಚೆ ಬಾಳೆಹಣ್ಣು ಕೂಡ ಇದೆ. ಅದು ಹೇಗೆ ಹಳದಿ ಕಲರ್ ಬರ್ತದೆ ಅಂತ ಹೇಳಿದಾಗ, ಅದನ್ನು ಗ್ಯಾಸ್ ಉಪಯೋಗಿಸಿ 48 ಗಂಟೆಯಲ್ಲಿ AC ಹಾಕಿರುವಂಥ ದೊಡ್ಡದಾಗಿರುವಂಥ ಉಬ್ಬೆಯ ಒಂದು ಟೆಕ್ನಾಲಜಿ ಇರುವಂತಹ ಕೋಣೆಗಳಲ್ಲಿ ಅದನ್ನು ಹಣ್ಣು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಒಂದ್ಸಲ ಅದರದ್ದು ನಿಮಗೆ ಪೂರ್ತಿಯಾಗಿ ತೋರಿಸೋ ಸಿಸ್ಟಮ್. ಅದೇ ನೀವು ಮೂಡಿಗೆರೆ ಕಡೆಗೆ, ಆ ಕಡೆಗೆ ಚಳಿಗಾಲದ ಪ್ರದೇಶಗಳಿಗೆ ಹೋದಾಗಲ ನ್ಯಾಚುರಲ್ ಆಗಿ ಮನೆಯಲ್ಲಿ ಇಟ್ಟಾಗನೂ ಕೂಡ ಹಳದಿ ಕಲರ್ ಬರ್ತದೆ. ಚಳಿ ಇದ್ದಾಗಿದ್ದು ಹಳದಿ ಕಲರ್ ಬರ್ತದೆ, ಚಳಿ ಇಲ್ಲದಿದ್ರೆ ಇದು ಪಚ್ಚ ಕಲರ್ ಬರ್ತದೆ. ಆ ಕಾರಣಕ್ಕೋಸ್ಕರ ಇದು ಹಳದಿ ಕಲರ್ ಆಗಿ ಬರ್ತದೆ. ಅದನ್ನು ಪಾಡ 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 ಮಾಡಿ ಅಂಗಡಿಗಳಲ್ಲಿ ಮಾರುವುದನ್ನು ನೀವೆಲ್ಲರೂ ನೋಡಿರ್ತೀರಿ. ನೀವು ತಗೊಂಡೋಗಿ ಅಂಗಡಿಗೆ ಕೊಟ್ಟಾಗ ಇದನ್ನು ಅವರಿಗೆ ಹಳದಿ ಕಲರ್ ಮಾಡೋಕ್ಕೆ ಆಗಲ್ಲ, ಅಥವಾ ಪಾಡ ಪಾಡ ತೆಗೆದು ಅದನ್ನು ಮಾರಲಿಕ್ಕೆ ಆಗುವುದಿಲ್ಲ. ಆ ಕಾರಣಕ್ಕೋಸ್ಕರ ರೇಟ್ ಕಡಿಮೆ ಕೊಡ್ತಾರೆ. ಆದರೂ ನಾವು ಇದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ಇದು ತುಂಬ ಒಳ್ಳೆ ಸಾವಯವ. ನಾವು ಸಾವಯವ ಅಂತ ಹೇಳಿದಾಗ ತರಕಾರಿನೇ ಬೆಳಿಬೇಕು ಅಂತಿಲ್ಲ. ನಮಗೆ ಮನೆಯಲ್ಲಿ ಸಿಗುವಂಥದ್ದು ಜೀಗುಜ್ಜೆ 100% ಸಾವಯವ ಇರ್ತದೆ. ಅದಾದಮೇಲೆ ಗುಜ್ಜೆ ಹಲಸಿನಕಾಯಿಗಳು 100% ಸಾವಯವ ಇರ್ತದೆ. ಬಾಳೆಕಾಯಿಯ ಹೂವು 100% ಸಾವಯವ ಇರ್ತದೆ.
ದಿಂಡು ಸಾವಯವ ಇರ್ತದೆ, ತಿಮರೆ ಸಾವಯವ ಇರ್ತದೆ, ಕೆಸು ಅದು ಸಾವಯವ ಇರ್ತದೆ, ಈ ರೀತಿ ಸುವರ್ಣಗಿಡ್ಡ, ಈ ರೀತಿ ತುಂಬ ಸಾವಯವ ನಮಗೆ ಸಿಗ್ತದೆ. ನೀವು ಸಾವಯವವನ್ನು ಖಾಲಿ ಯಾವುದೋ ಒಂದು ಕೈತೋಟದಲ್ಲೇ ಹುಡುಕ್ಲಿಕ್ಕೆ ಹೋಗೋದಲ್ಲ, ಪರಿಸರದಲ್ಲಿ ನೋಡಿದರೆ ಸಾಕು, ತುಂಬ ಸಾವಯವ ಸಿಗ್ತದೆ. ಹಾಗೆ ಇದನ್ನು ಹೇಗೆ ನಾವು ಉಪಯೋಗಿಸಬಹುದು ಅನ್ನೋಂಥ ಒಂದು ನಾವು ಕಂಡುಕೊಂಡಿರುವಂಥ ಒಂದು ಮೆಥಡನ್ನು ನಿಮಗೀಗ ತೋರಿಸ್ತೇನೆ, ಬನ್ನಿ. ಯಾವುದೇ ಬಾಳೆಗೊನೆಯಲ್ಲಿ ಈ ಮೊದಲು ಬರುವಂಥ ಪಾಡ ಯಾವುದಿದೆ, ಇದು ತುಂಬ ದಪ್ಪ ಇರ್ತದೆ, ತುಂಬ ದೊಡ್ಡದಾಗಿರ್ತದೆ, ಇಲ್ಲಿಗೆ ಸಣ್ಣದಿರ್ತದೆ. ಅಂದರೆ ನಾವು ಹಣ್ಣು ಮಾಡಲಿಕ್ಕೆ ಇಟ್ಟಾಗ ಕೂಡ ಮೊದಲು ಹಣ್ಣಾಗೋದು ಈ ರೀತಿಯ ಪಾಡಗಳು, ಆಮೇಲೆ ನಿಧಾನಕ್ಕೆ ಹಣ್ಣಾಗಲಿಕ್ಕೆ ಪ್ರಾರಂಭ ಆಗ್ತದೆ. ನಾನೀಗ ಇಲ್ಲಿ ಕಟ್ ಮಾಡಿ ಇದನ್ನು ನಾನು ಮನೆಯಲ್ಲಿ ತಗೊಂಡು ಹೋಗಿಟ್ರೆ ಒಟ್ಟಿಗೆ ಇದು ಹಣ್ಣಾಗ್ತದೆ. ಹಾಗೆ ಉದುರಿ ನಮಗೆ ಎಲ್ರಿಗೂ ಸಿಗುವುದಿಲ್ಲ ತಿನ್ನಲಿಕ್ಕೆ. ಆ ಕಾರಣಕ್ಕೋಸ್ಕರ ನಾನಿವತ್ತು ನೋಡಿ ಇದನ್ನು ಇಲ್ಲಿಂದಲೇ ಇದನ್ನು ಕಟ್ ಮಾಡ್ತೇನೆ. ಅಂದರೆ ಒಂದು ಪಾಡವನ್ನು ಮಾತ್ರ ನಿಮಗೆ ಕಟ್ ಮಾಡಿ ತೋರಿಸ್ತೇನೆ. ನೋಡಿ, ಇದನ್ನು ಕಟ್ ಮಾಡಿ ಈ ರೀತಿ ಒಂದು ಪನ್ನೆ ತೆಗೆದಿದ್ದೇನೆ. ಇದರಲ್ಲಿ ಸುಮಾರು ಒಂದು 20 ಕಾಯಿಗಳಿದೆ ಇದರಲ್ಲಿ. ಇದನ್ನು ಹಾಗೆ ಹಣ್ಣು ಮಾಡಲಿಕ್ಕೆ ಇಟ್ಟಾಗ ಇದು ಹಣ್ಣಾಗ್ತದೆ. ಅದು ಹಣ್ಣು ಖಾಲಿ ಆದ ಮೇಲೆ ಇದನ್ನು ತೆಗಿಬೋದು. ಇದು ನಮ್ಮ ತೋಟದಲ್ಲಿ ಇದ್ರೆ ಮಾತ್ರ ಈ ಫೆಸಿಲಿಟಿ ಇರೋದು, ನಿಮಗೆ ಹೊರಗಡೆ ಎಲ್ಲ ಪೇಟೆಯಲ್ಲಿ ಈ ರೀತಿ ಸಿಗಲ್ಲ. ಮುಂದಿನ ವಾರಕ್ಕೆ ಈ ಪಾಡವನ್ನು ತೆಗೆದಾಗ ಅದು ಖಾಲಿ ಆಗ್ತದೆ ಹಣ್ಣು, ಒಟ್ಟಿಗೆ ಹಣ್ಣು ಆಗ್ತದೆ ಅಂತಿಲ್ಲ. ಎರಡನೇ ಪಾಡ ತೆಗೆಯೋದು, ಮೂರನೇ ಪಾಡ ತೆಗೆಯೋದು, ನಾಲ್ಕನೇ ಪಾಡ ತೆಗೆಯೋದು. ನಮಗೆ ಇಡೀ ಒಂದು 15-20 ದಿನಕ್ಕೆ ಪ್ರತಿದಿನ ಎರಡೆರಡು ಬಾಳೆಹಣ್ಣನ್ನು ತೆಗಿಬೋದು, ತಿನ್ಬೋದು. ಆ ರೀತಿಯಲ್ಲಿ ನಮಗೆ ಹೆಚ್ಚಾದರೆ ಇದನ್ನು ಸಾಂಬಾರು ಕೂಡ ಮಾಡ್ಬೋದು, ಚಿಪ್ಸ್ ಮಾಡ್ಬೋದು, ಪೋಡಿ ಮಾಡ್ಬೋದು, ಯಾವುದಾದ್ರೂ ಮಾಡ್ಬೋದು. ಆದರೆ ನಾವು ಏನು ಮಾಡಬೇಕಂದ್ರೆ ಸಾವಯವ ಹೆಚ್ಚು ಉಪಯೋಗಿಸಲಿಕ್ಕೆ ಟ್ರೈ ಮಾಡಬೇಕು. ಎಲ್ಲವೂ ನಮಗೆ ಹೊರಗಡೆನೆ ತರಬೇಕು ಅನ್ನುವಂಥದ್ದೇನಿಲ್ಲ. ಇದೀಗ ಪೂರ್ತಿ ಕಟ್ ಮಾಡಿದ ಮೇಲೆ ಇದನ್ನು ಏನು ಮಾಡೋದು ಅಂತೇಳಿ ನಿಮಗೆ ಪ್ರಶ್ನೆ ಬರ್ಬೋದು. ಇದನ್ನು ಯಾವ ಕಾರಣಕ್ಕೆ ಕಟ್ ಮಾಡಬಾರ್ದು? ಹಿಂದೆ ನಮ್ಮಲ್ಲೆಲ್ಲ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಇದನ್ನು ಬುಡದಿಂದನೇ ಕಟ್ ಮಾಡಿರೋದು. ಆಗ ಇದರಲ್ಲಿ ಪೂರ್ತಿ ನ್ಯೂಟ್ರಿಯೆಂಟ್ ಇದೆ ನೋಡಿ, ಇದು ಹಸಿರು ಹಸಿರಾಗಿದೆ, ಇದರಲ್ಲಿ ಪೊಟ್ಯಾಶ್ ಇದೆ, ಯೂರಿಯಾ ಇದೆ, ಬೇರೆ ಬೇರೆ ಅಂಶಗಳು ಇದರಲ್ಲಿ ಇರ್ತದೆ. ಇದೆಲ್ಲವೂ ಕೂಡ ವೇಸ್ಟ್ ಆಗ್ತದೆ. ವೇಸ್ಟ್ ಅಂದರೆ ಅಡಿಕೆ ಬುಡಕ್ಕೆ ಹಾಕಿದ್ರೆ ಅದು ಸ್ವಲ್ಪ ಪ್ರಮಾಣದ ಅಡಿಕೆ ಬುಡಕ್ಕೆ ಸಿಗ್ತದೆ. ಆದರೆ ಅದು ವೇಸ್ಟ್ ಆಗದಾಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಗಿಡವನ್ನು ಹಾಗೆ ಬಿಟ್ಟಿರಬೇಕು. ಈ ದಂಟಲ್ಲಿರೋದು ಎಲ್ಲವೂ ಸೇರಿ ರಿಟರ್ನ್ ಹೋಗ್ತದೆ. ಇಲ್ಲಿ ರಿಟರ್ನ್ ಹೋಗಿ ನೋಡಿ, ಇಲ್ಲಿ ಈ ಗಿಡಗಳಿದೆ. ಇಲ್ಲಿ ಇದರಲ್ಲಿ ಒಂದು ಗಿಡವನ್ನು ಬಿಟ್ಟಾಗ ಇದು ಬೆಳೀಲಿಕ್ಕೆ ಶುರು ಆಗುತ್ತೆ. ಆ ಎನರ್ಜಿಯನ್ನು ಪೂರ್ತಿ ಇದು ತಗೊಂಡು ಇದು ಬೆಳೀತದೆ. ಅದರೊಟ್ಟಿಗೆ ಅಲ್ಲಿರುವಂತಹ ಬೇರೆ ಬೇರೆ ಕುರ್ಲೆ ಇದೆ ಅಲ್ಲ, ಕುರ್ಲೆ ಅಂತ ಹೇಳಿದ್ರೆ ಸಣ್ಣ ಸಣ್ಣ ಗಿಡಗಳು, ಇದನ್ನು ತೆಗೆದು ತೆಗೆದು ನಾವು ಹೊರಗಡೆ ಬೇರೆ ಕಡೆಗೆ ನೆಡಬಹುದು. ಆ ಕಾರಣಕ್ಕೋಸ್ಕರ ನಾವು ಯಾರು ಕೂಡ ಇದನ್ನು ಕಟ್ ಮಾಡಬಾರ್ದು. ಇದು 2-3 ಮೆಥಡ್ ನಿಮಗೆ ತೋರಿಸಿದ್ದೇನೆ. ಇದೆಲ್ಲರೂ ನಿಮಗೆ ಗೊತ್ತಿರುವಂಥದ್ದು. ಆದರೆ ನಾವು ಯಾಕೆ ತೋರಿಸು ಅಂತ ಹೇಳೋದು ಸ್ಫೂರ್ತಿಗೋಸ್ಕರ. ಇದನ್ನು ನೋಡಿ ನೀವು ಇದರ ಒಂದು 5 ಗಿಡ ತಗೊಂಡೋಗಿ ನೆಟ್ಟರೆ ಹೊರಗಡೆ ಟಿಶ್ಯೂ ಕಲ್ಚರ್ ಗಿಡಗಳು ಸಿಗ್ತದೆ, ತುಂಬ ಚೆನ್ನಾಗಿ ಬರ್ತದೆ, ಬೇರೆ ಎಲ್ಲ ಕಡೆಯಲ್ಲಿ ಸಿಗ್ತದೆ. ಇದು ಮಾರಲಿಕ್ಕೆ ಅಂತೇಳಿ ಮಾತ್ರ ಅಜೆಂಡಾ ಇಟ್ಕೊಂಡು ಇದನ್ನು ನಾವು ಮಾಡಲಿಕ್ಕೆ ಹೋಗಬಾರ್ದು. ಕೃಷಿಯನ್ನು ನಮ್ಮ ಮನೆಯ ಉಪಯೋಗಕ್ಕೋಸ್ಕರ ಮಾಡಲಿಕ್ಕೆ ಟ್ರೈ ಮಾಡಬೇಕು. ನಾವು ಹೇಗೆ ಆಗಿದೆ ಅಂತ ಹೇಳಿದ್ರೆ ಇವತ್ತು ತುಂಬ ಕೆಮಿಕಲ್ ಹಾಕಿ ತರಕಾರಿಗಳನ್ನು ಮಾಡೋದು, ಉಳಿದ ತರಕಾರಿಗಳು ಅದನ್ನು ದನಗಳಿಗೂ ಹಾಕದ ರೀತಿಯಲ್ಲಿ ನಮ್ಮ ಮನಸ್ಸಲ್ಲಿದೆ, ಅಷ್ಟು ಕೆಮಿಕಲ್ನ ಹಾಕ್ತೇವೆ. ಅದರಿಂದಾಗಿ ನಾವು ನಮ್ಮ ಮನೆಗೆ ಬೇಕಾಗಿರುವಂಥದ್ದನ್ನು ಇಂಥದ್ದೊಂದು 10 ಬಾಳೆ ಗಿಡವನ್ನು ನೆಟ್ಟರೆ ನಮಗೆ ಮನೆಗೆ ಬೇಕಾಗಿರುವಂಥ ಹಣ್ಣು, ಕಾಯಿ, ಚಿಪ್ಸು, ಪೋಡಿ, ಸಾಂಬಾರು ಇದೆಲ್ಲವೂ ಇದರಲ್ಲಿ ಮಾಡ್ಬೋದು.
ಮತ್ತು ಇದನ್ನು ನೀವು ಕಟ್ ಮಾಡಿದರೆ ಇದರ ದಂಡ ಸಿಗ್ತದೆ, ಅದು ಒಂದು ಉಪಯೋಗ ಆಗ್ತದೆ. ಆದರೆ ನಮಗೆ ದಂಡಿನ ಅವಶ್ಯಕತೆ, ದಿಂಡಿನ ಅವಶ್ಯಕತೆ ಇಲ್ಲ ಅಂತ ಹೇಳಿದರೆ ಇದನ್ನು ಹಾಗೆ ಬಿಡಬೇಕು. ಅಷ್ಟು ಎನರ್ಜಿಯನ್ನು ಹೇಳ್ಕೊಂಡು ಎರಡನೇ ಗಿಡ ಒಂದೇ ಸಲಕ್ಕೆ ಮೇಲಕ್ಕೆ ಏಳ್ತದೆ. Sampoorna Sahaja Krishi YouTube ಚಾನಲಲ್ಲಿ ಈ ರೀತಿಯ ಸಂಗತಿಗಳು ತುಂಬ ಬರ್ತಾ ಇರ್ತದೆ. ನೀವೆಲ್ಲರೂ ನೋಡಿದಿರಿ, ಎಪಿಸೋಡ್ಗಳ ಮುಖಾಂತರ ತೋರಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಇದು 7ನೇ ಎಪಿಸೋಡ್. ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತು ಇದನ್ನು ನಿಮ್ಮ ಎಲ್ಲ ರೈತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಎಲ್ಲರಿಗೂ ಕೂಡ ಮನವಿ ಮಾಡ್ತೇನೆ.